ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಕೂಡ ಹಿಂದಿನ ಒಂದು ವಿಡಿಯೋದಲ್ಲಿ ನೋಡಿದ್ದೀರಾ. KSET2013ನ ಒಂದು ಪ್ರಶ್ನೆ ಪತ್ರಿಕೆ ಒಂದು ಮೊದಲು ಅನಲೈಸಿಸ್ ಮಾಡಿದ್ದನ್ನು ನೋಡಿದ್ದೀರಾ. ಇವಾಗ ಅದೇ ರೀತಿಯಾಗಿ ಪಾರ್ಟ್ 2 ಭಾಗದಲ್ಲಿ ಬರುವಂಥ ಪ್ರಶ್ನೆ ಪತ್ರಿಕೆನ ಅನಲೈಸಿಸ್ ಮಾಡ್ಕೋತಾ ಹೋಗೋಣ. ಈ ಪ್ರಶ್ನೆ ಪತ್ರಿಕೆಯನ್ನು ಅನಲೈಸಿಸ್ ಮಾಡೋಕ್ಕಿಂತ ಮುಂಚೆ ಒಂದು ಒಳ್ಳೆ ಒಂದು ಸ್ವಾಮಿ ವಿವೇಕಾನಂದ ಅವರ ನುಡಿಮುತ್ತನ್ನು ಹೇಳ್ತಾ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆನ್ಸರ್ನ ಹೇಳ್ತಾ ಹೋಗೋಣ. ಸ್ವಾಮಿ ವಿವೇಕಾನಂದರು ತುಂಬಾ ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ. ಅದೇನಪ್ಪಾ ಅಂತ ಕೇಳಿದ್ರೆ, ಕಷ್ಟಗಳನ್ನು ಎದುರಿಸಿದಷ್ಟು ನೀನು ಬಲಶಾಲಿಯಾಗುವೆ, ಆದ್ದರಿಂದ ಕಷ್ಟಗಳು ಬಂದಾಗ ಅಂಜಬೇಡ, ಅದನ್ನು ಧೈರ್ಯದಿಂದ ಎದುರಿಸು. ಅಂದ್ರೆ ಯಾವುದೇ ಕಷ್ಟಗಳು ಇದ್ದಾಗ ನಾವು ಅದನ್ನು ಧೈರ್ಯದಿಂದ ಎದುರಿಸಿದಾಗ ಮಾತ್ರ ನಾವು ಒಂದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಎನ್ನುವಂಥ ಮಾತನ್ನು ಸ್ವಾಮಿ ವಿವೇಕಾನಂದರು ತುಂಬಾ ಚೆನ್ನಾಗಿ ಈ ಒಂದು ಯುವಕರಿಗೆ ಈ ಒಂದು ಸ್ಫೂರ್ತಿದಾಯಕ ಮಾತನ್ನು ಹೇಳ್ತಾರೆ. ಅದೇ ರೀತಿಯಾಗಿ ಈ ಒಂದು ಮಾತನ್ನು ಹೇಳ್ತಾ ಈ ಒಂದು ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಕೆಸೆಟ್ ಪ್ರಶ್ನೆ ಪತ್ರಿಕೆ 2013ರ ಒಂದು ಪ್ರಶ್ನೆ ಪತ್ರಿಕೆ 2013ನ್ನ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆ 21ನ್ನು ನೋಡ್ತಾ ಹೋಗೋಣ. ಕಾರ್ಯಸೂಚಿ ಹೊಂದಿರುವ ಅಥವಾ ಕಾರ್ಯಸೂಚಿಯ ಪ್ರಕಾರದ ಬೋಧನೆಯು ಕೆಳಗಿನ ಯಾವ ಕಲಿಕೆಯ ತತ್ವವನ್ನು ಆಧರಿಸಿದೆ? ಆಪ್ಷನ್ ನಂಬರ್ 1 ಪ್ರಾಥಮಿಕ ಬಲಪಡಿಸುವಿಕೆ, ಆಪ್ಷನ್ ನಂಬರ್ ಬಿ ಮಾಧ್ಯಮಿಕ ಬಲಪಡಿಸುವಿಕೆ, ಆಪ್ಷನ್ ನಂಬರ್ ಸಿ ನಿರಂತರ ಬಲಪಡಿಸುವಿಕೆ, ಆಪ್ಷನ್ ನಂಬರ್ ಡಿ ಕಾರ್ಯಕ್ರಮಗಳ ಮೇಲೆ ಆಧರಿಸಿದ ಬೋಧನೆ. ಇದಕ್ಕೆ ಸರಿಯಾದ ಒಂದು ಉತ್ತರ ಮಾಧ್ಯಮಿಕ ಬಲಪಡಿಸುವಿಕೆ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರ್ತೈತಿ. ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 22 ನೋಡ್ತಾ ಹೋಗೋಣ. ಎ ಇಂದ ಡಿ ಯವರೆಗೆ ಗುರುತಿಸಿದ 4 ಪದಗಳಲ್ಲಿ 3 ಸಮರೂಪಿಗಳಾಗಿದ್ದು ಒಂದು ಸಮರೂಪಿ ಅಲ್ಲ. ಸಮರೂಪಿ ಅಲ್ಲದನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಇದರಲ್ಲಿ ಯಾವುದು ಸಮರೂಪಿ ಸಮರೂಪಿ ಅಲ್ಲದನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಇದು ಪ್ರಶ್ನೆ ಆಗಿರ್ತೈತಿ. ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ. ಆಪ್ಷನ್ ನಂಬರ್ ಎ ಬಿ ಅಥವಾ B, option number B September, option number C October, option number D November. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಬಿ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ. ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 23 ನೋಡ್ತಾ ಹೋಗೋಣ. ಕೆಳಗೆ ಅಪೂರ್ಣ ವಾಕ್ಯ ಕೊಟ್ಟಿದೆ, ಬಳಿಕ 4 ಸಾಧ್ಯವಾಗುವ ಬದಲಿ ಆಯ್ಕೆಗಳನ್ನು ಕೊಟ್ಟಿದೆ. ಇದರಲ್ಲಿ ಅತ್ಯಂತ ಸೂಕ್ತವಾದ ಆಯ್ಕೆಯಿಂದ ವಾಕ್ಯ ಪೂರ್ಣಗೊಳಿಸಿ. ಬದುಕಿನಲ್ಲಿ ಯಶಸ್ಸನ್ನು ಗಳಿಸಲು ಒಬ್ಬನು ಆಪ್ಷನ್ ನಂಬರ್ ಎ ತುಂಬ ಹಣ ಹೊಂದಬೇಕು, ಆಪ್ಷನ್ ನಂಬರ್ ಬಿ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಹೊಂದಿರಬೇಕು, ಆಪ್ಷನ್ ನಂಬರ್ ಸಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿಯಬೇಕು, ಆಪ್ಷನ್ ನಂಬರ್ ಡಿ ಪ್ರಾಮಾಣಿಕ ಮತ್ತು ನಿಜವಾದ ವ್ಯಕ್ತಿಯಾಗಿರಬೇಕು. ಅಂದ್ರೆ ಇದರಲ್ಲಿ ಯಾವುದು ಒಂದು ವಾಕ್ಯ ಅನ್ನೋದು ಯಶಸ್ಸು ಗಳಿಸಲು ಯಾವ ವಾಕ್ಯ ಒಂದು ಪೂರ್ಣ ವಾಕ್ಯ ಅಂತ ಹೇಳ್ತೈತೆ ಅಂತ ಕೇಳಿದ್ರೆ ಆಪ್ಷನ್ ನಂಬರ್ ಡಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರ್ತೈತಿ. ಯಾವಾಗಲೂ ನಾವು ಪ್ರಾಮಾಣಿಕ ಮತ್ತು ನಿಜವಾದ ವ್ಯಕ್ತಿ ಆಗಿದಾಗ ಮಾತ್ರ ನಾವು ಬದುಕಲ್ಲಿ ಯಶಸ್ಸನ್ನು ಹೊಂದ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ನಂಬರ್ 24.
ಒಂದು ಹಾಸ್ಟೆಲ್ನ 10 ಜನ ಹುಡುಗರ ಸರಾಸರಿ ವಯಸ್ಸು 14 ವರ್ಷ. ಅದರಲ್ಲಿ ಒಬ್ಬ ಹೊಸ ಹುಡುಗನ ದಾಖಲಾತಿಯಿಂದ ಸರಾಸರಿ ವಯಸ್ಸು 1 ವರ್ಷ ಕಡಿಮೆಯಾಯಿತು. ಹೊಸ ಹುಡುಗನ ವಯಸ್ಸೆಷ್ಟು? Option number A 4, option number B 5, option number C 3, option number D 12. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಸಿ 3 ಅನ್ನುವಂಥದ್ದು ಇದಕ್ಕೆ ಸರಿಯಾದ ಒಂದು ಉತ್ತರ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 25 ನೋಡ್ತಾ ಹೋಗೋಣ ಸ್ನೇಹಿತರೆ. ಪ್ರಶ್ನೆ ನಂಬರ್ 25, 10 ಕ್ರಮಾನುಗತ ದಿನಗಳಲ್ಲಿ ಒಂದು ಪಟ್ಟಣದಲ್ಲಿ ಬಿದ್ದ ಮಳೆಯ ಪ್ರಮಾಣ ಮಿಲಿಮೀಟರ್ಗಳಲ್ಲಿ ಕೆಳಗೆ ಕೊಟ್ಟಿದೆ. ಇದರಲ್ಲಿ 9.5 millimetre, 0.5 millimetre, 6.8 millimetre, 3.2 millimetre, 4.8 millimetre, 10.5 millimetre, 86.2 millimetre, 9.4 millimetre and 2.1 millimetre and 1.0 millimetre. ಕೇಂದ್ರ ಒಲವಿನ ಅತ್ಯಂತ ಸೂಕ್ತವಾದ ಅಳತೆ ಯಾವುದು ಅಂತ ಹೇಳಿ ಕೇಳಿದಾರೆ. ಸೊ 10 ದಿನಗಳಲ್ಲಿ ಯಾವ್ದು ಒಂದು ಸೂಕ್ತವಾದ ಅಳತೆ ಅಂತ ಹೇಳಿ ಹೇಳ್ಬೋದು. ಸೊ ಇದಕ್ಕೆ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಆಪ್ಷನ್ ನಂಬರ್ ಎ ಶಾಲೆ, ಆಪ್ಷನ್ ನಂಬರ್ ಬಿ ಮಧ್ಯಕ, ಆಪ್ಷನ್ ನಂಬರ್ ಸಿ ಮೋಡ, ಆಪ್ಷನ್ ನಂಬರ್ ಡಿ ಮೂರನೇ ಕ್ವಾರ್ಟೈಲ್. ಇದಕ್ಕೆ ಸರಿಯಾದ ಒಂದು ಉತ್ತರ ಆಪ್ಷನ್ ನಂಬರ್ ಎ ಶಾಲೆ ಅನ್ನುವಂಥದ್ದು ಇದಕ್ಕೆ ಸರಿಯಾದ ಒಂದು ಉತ್ತರ ಆಗಿರ್ತೈತಿ ಅಂತ ಹೇಳಿ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 26 ನೋಡ್ತಾ ಹೋಗೋಣ ಸ್ನೇಹಿತರೆ. ಪ್ರಶ್ನೆ ನಂಬರ್ 26, ಒಂದು ಕಂಪನಿಯು ಒಂದು ಗ್ರಾಹಕ ಪರಾಮರ್ಶೆ ಮಾರ್ಗದರ್ಶಕವನ್ನು ಕ್ರಮವತ್ತಾಗಿ ಅಪ್ಡೇಟ್ ಮಾಡಿದೆ. ಮುದ್ರಿತ ದಾಖಲೆಗಳಲ್ಲಿ ಯಾವುದು ಅತ್ಯಂತ ಇತ್ತೀಚಿನದು ಎಂಬುದರ ಕುರಿತು ಕೆಲವು ಸಿಬ್ಬಂದಿಗಳಿಗೆ ಗೊಂದಲವಿದೆ. ಈ ಗೊಂದಲ ನಿವಾರಣೆಗೆ ಈ ಪರಾಮರ್ಶೆ ಮಾರ್ಗದರ್ಶಕದಲ್ಲಿ ಯಾವ ವಿಷಯವನ್ನು ಸೇರಿಸಬೇಕು? ಆಪ್ಷನ್ ನಂಬರ್ ಎ ಮುದ್ರಣ ದಿನಾಂಕ, ಆಪ್ಷನ್ ನಂಬರ್ ಬಿ ಆವೃತ್ತಿ ಸಂಖ್ಯೆ, ಆಪ್ಷನ್ ನಂಬರ್ ಸಿ ಲೇಖಕನ ಹೆಸರು, ಆಪ್ಷನ್ ನಂಬರ್ ಡಿ ಕಾಪಿರೈಟ್ ಮಾಹಿತಿ. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆವೃತ್ತಿ ಸಂಖ್ಯೆ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿರ್ತೈತಿ. ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 27 ಪ್ರಶ್ನೆ ಗ್ರಾಹಕ ಪರಾಮರ್ಶೆ ಮಾರ್ಗದರ್ಶಕವನ್ನು ಕ್ರಮವತ್ತಾಗಿ ಅಪ್ಡೇಟ್ ಮಾಡಿದೆ. ಮುದ್ರಿತ ದಾಖಲೆಗಳಲ್ಲಿ ಯಾವುದು ಅತ್ಯಂತ ಇತ್ತೀಚಿನದು ಎಂಬುದರ ಕುರಿತು ಕೆಲವು ಸಿಬ್ಬಂದಿಗಳಿಗೆ ಗೊಂದಲವಿದೆ. ಈ ಗೊಂದಲ ನಿವಾರಣೆಗೆ ಈ ಪರಾಮರ್ಶೆ ಮಾರ್ಗದರ್ಶಕದಲ್ಲಿ ಯಾವ ವಿಷಯವನ್ನು ಸೇರಿಸಬೇಕು ಎನ್ನುವಂಥದ್ದು ಇದು ಪ್ರಶ್ನೆ ಆಗಿರ್ತೈತಿ. ಈ ಒಂದು ಪ್ರಶ್ನೆಗೆ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಆಪ್ಷನ್ ನಂಬರ್ ಎ ಮುದ್ರಣದ ದಿನಾಂಕ, ಆಪ್ಷನ್ ನಂಬರ್ ಬಿ ಆವೃತ್ತಿ ಸಂಖ್ಯೆ, ಆಪ್ಷನ್ ನಂಬರ್ ಸಿ ಲೇಖಕನ ಹೆಸರು, ಆಪ್ಷನ್ ನಂಬರ್ ಡಿ ಕಾಪಿರೈಟ್ ಮಾಹಿತಿ. ಇದಕ್ಕೆ ಒಂದು ಸರಿಯಾಗಿರುವಂಥ ಒಂದು ಉತ್ತರ ಆವೃತ್ತಿ ಸಂಖ್ಯೆ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ ಗೆಳೆಯರೆ. ಸೊ ಅದೇ ರೀತಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಪ್ರಶ್ನೆ ನಂಬರ್ 27 ನೋಡ್ತಾ ಹೋಗೋಣ ಸ್ನೇಹಿತರೆ. ಸಾಮಾನ್ಯ ಕಾಗದದ ಚೂರಿನಿಂದ ನಿರಂತರವಾಗಿ ಕ್ಯಾರೆಕ್ಟರ್ಗಳನ್ನು ಓದಬಲ್ಲ ಇನ್ಪುಟ್ ಉಪಕರಣ ಅಥವಾ ಸಲಕರಣೆ ಯಾವುದು ಅಂತ ಹೇಳಿ ಕೇಳಿದಾರೆ.
So option number A OCR, option number B OMR, option number C MSI, option number D POS. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಎ OCR ಎನ್ನುವಂಥದ್ದು ಇದಕ್ಕೆ ಒಂದು ಸರಿಯಾದ ಒಂದು ಉತ್ತರ ಆಗಿರ್ತೈತಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 28 ನೋಡ್ತಾ ಹೋಗೋಣ ಸ್ನೇಹಿತರೆ. ಪ್ರಶ್ನೆ ನಂಬರ್ 28, ಮಾಹಿತಿ ಡ್ಯಾಶ್ ಅನ್ನು ಸೂಚಿಸುತ್ತದೆ ಎನ್ನುವಂಥದ್ದು ಒಂದು ಪ್ರಶ್ನೆ ಆಗಿರ್ತೈತಿ. ಇದನ್ನು ಆಪ್ಷನ್ ನೋಡ್ತಾ ಹೋಗೋಣ ಸ್ನೇಹಿತರೆ. ಆಪ್ಷನ್ ನಂಬರ್ ಎ ಮಾಹಿತಿಯ ಏಕಾಂತತೆ, ಆಪ್ಷನ್ ನಂಬರ್ ಬಿ ಮಾಹಿತಿಯ ಭದ್ರತೆ, ಆಪ್ಷನ್ ನಂಬರ್ ಸಿ ಮಾಹಿತಿಯ ಸಿಂಧುತ್ವ, ಆಪ್ಷನ್ ನಂಬರ್ ಡಿ ಮಾಹಿತಿಯ ಸರಳತೆ. ಇದಕ್ಕೆ ಸರಿಯಾಗಿರುವಂತಹ ಒಂದು ಉತ್ತರ ಆಪ್ಷನ್ ನಂಬರ್ ಸಿ ಮಾಹಿತಿಯ ಸಿಂಧುತ್ವ ಅನ್ನುವಂಥದ್ದು ಮಾಹಿತಿಯನ್ನು ಸೂಚಿಸುತ್ತದೆ ಅನ್ನುವಂಥದ್ದು ಆನ್ಸರ್ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 29, ಹಬ್ಗಿಂತ ನೆಟ್ವರ್ಕ್ನಲ್ಲಿ ಆದ್ಯತೆಯಲ್ಲಿ ಸ್ವಿಚ್ ಅನ್ನು ಏಕೆ ಉಪಯೋಗಿಸುತ್ತಾರೆ ಎನ್ನುವಂಥದ್ದು ಇದು ಪ್ರಶ್ನೆ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಆಪ್ಷನ್ ನಂಬರ್ ಎ ನೆಟ್ವರ್ಕ್ ಸಂಚಾರ ಕಡಿಮೆ ಮಾಡಲು, ಆಪ್ಷನ್ ನಂಬರ್ ಬಿ ಎಲ್ಲ ವೈರಸ್ಗಳ ಹರಡುವಿಕೆಯನ್ನು ತಡೆಯಲು, ಆಪ್ಷನ್ ನಂಬರ್ ಸಿ ಇಂಟರ್ನೆಟ್ಗೆ ಕಂಪ್ಯೂಟರ್ ಅನ್ನು ನೇರವಾಗಿ ಜೋಡಿಸಲು, ಆಪ್ಷನ್ ನಂಬರ್ ಡಿ ವರ್ಕ್ ಸ್ಟೇಷನ್ನಲ್ಲಿ ಪಾಸ್ವರ್ಡ್ ಭದ್ರತೆಯನ್ನು ನಿರ್ವಹಿಸಲು. ಆಪ್ಷನ್ ನಂಬರ್ ಎ ಎನ್ನುವಂಥದ್ದು ನೆಟ್ವರ್ಕ್ ಸಂಚಾರ ಕಡಿಮೆ ಮಾಡಲು ಎನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ ಸ್ನೇಹಿತರೆ. ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 30 ನೋಡ್ತಾ ಹೋಗೋಣ ಸ್ನೇಹಿತರೆ. ಪ್ರಶ್ನೆ ನಂಬರ್ 30, ಜೈವಿಕ ವಿಘಟನೆವಲ್ಲದ ತ್ಯಾಜ್ಯ ನಿವಾರಣೆಗೆ ಅತ್ಯುತ್ತಮ ಪರಿಹಾರಗಳಲ್ಲಿ ಒಂದು ಎನ್ನುವಂಥದ್ದು ಇದು ಪ್ರಶ್ನೆ ಆಗಿರ್ತೈತಿ, ಅಥವಾ ಒಂದು ಅನ್ನುವಂಥದ್ದು ಡ್ಯಾಶ್. ಸೊ ಆಪ್ಷನ್ ನಂಬರ್ ಎ ಸುಟ್ಟು ಬಿಡುವುದು, ಆಪ್ಷನ್ ನಂಬರ್ ಬಿ ರಾಶಿ ಹಾಕುವುದು, ಆಪ್ಷನ್ ನಂಬರ್ ಸಿ ಹುಗಿಯುವುದು, ಆಪ್ಷನ್ ನಂಬರ್ ಡಿ ಪುನಃ ಬಳಸುವಂತೆ ಮಾಡುವುದು. ಅಂದ್ರೆ ಜೈವಿಕ ವಿಘಟನೆಯಲ್ಲದ ತ್ಯಾಜ್ಯ ನಿವಾರಣೆಗೆ ಅತ್ಯುತ್ತಮ ಒಂದು ಪರಿಹಾರ ಯಾವುದಪ್ಪ ಅಂತ ಕೇಳಿದ್ರೆ ಆ ಒಂದು ಜೈವಿಕ ವಿಘಟನೆ ಆಗುವಂಥದ್ದು ಪುನಃ ಬಳಸುವಂತೆ ಹೇಗೆ ಮಾಡಬೇಕು ಅನ್ನೋಂಥದ್ದು ಇದಕ್ಕೆ ಅತ್ಯುತ್ತಮ ಉದಾಹರಣೆ ಅನ್ನೋದು ಇದಕ್ಕೆ ಒಂದು ಸರಿಯಾದ ಉತ್ತರ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 31 ನೋಡ್ತಾ ಹೋಗೋಣ ಸ್ನೇಹಿತರೆ. ಪ್ರಶ್ನೆ ನಂಬರ್ 31, ಭೂಕಂಪಗಳಿಗೆ ಸಂಬಂಧಿಸಿದ ಡ್ಯಾಶ್ ವಲಯದಲ್ಲಿ ಕರ್ನಾಟಕದ ರಾಜ್ಯ ಇದೆ ಎನ್ನುವಂಥದ್ದು. ಸೊ ಅದಕ್ಕೆ ಒಂದು ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. Option number A 12 IV, option number B third, option number C 1 ಮತ್ತು 4 5, ಆಪ್ಷನ್ ನಂಬರ್ ಡಿ 4 ಮತ್ತು 2V ಎನ್ನುವಂಥದ್ದು ಇದು ಒಂದು ಆಪ್ಷನ್ ಆಗಿರ್ತೈತಿ. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಬಿ ಥರ್ಡ್ ಎನ್ನುವಂಥದ್ದು ಇದಕ್ಕೆ ಸರಿಯಾದ ಒಂದು ಉತ್ತರ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 32 ನಾನು ತಗೋಣ ಸ್ನೇಹಿತರೆ. ಡ್ಯಾಶ್ ವಾಯು ಮಾಲಿನ್ಯದ ಒಂದು ಸೂಚಕವಾಗಿದೆ ಎನ್ನುವಂಥದ್ದು ಒಂದು ಪ್ರಶ್ನೆ ಆಗಿರ್ತೈತಿ. ಇದಕ್ಕೆ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ. ಆಪ್ಷನ್ ನಂಬರ್ ಎ ಇ ಎನ್ನುವಂಥದ್ದು, ಆಪ್ಷನ್ ನಂಬರ್ ಬಿ ಇಯೋ ಹೊರ್ನಿಯಾ ಎನ್ನುವಂಥದ್ದು, ಆಪ್ಷನ್ ನಂಬರ್ ಸಿ ಅಣಬೆಗಳು, ಆಪ್ಷನ್ ನಂಬರ್ ಡಿ ಕಲ್ಲು ಹೂಗಳು. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಡಿ ಕಲ್ಲು ಹೂಗಳು ಎನ್ನುವಂಥದ್ದು ವಾಯು ಮಾಲಿನ್ಯದ ಒಂದು ಸೂಚಕ ಅಂತ ಹೇಳಿ ಹೇಳ್ಬೋದು. ಅದೇ ರೀತಿ ಹೋಗೋಣ ಕ್ವಶನ್ ನಂಬರ್ 33, ಸೈನೈಡ್ ವಿಷಕ್ಕೆ ಡ್ಯಾಶ್ ವಿಷವಾಗಿದೆ. ಸೈನೈಡ್ ವಿಷಕ್ಕೆ ಡ್ಯಾಶ್ ವಿಷಯವಾಗಿದೆ ಅನ್ನುವಂಥದ್ದು ಪ್ರಶ್ನೆ ಆಗಿರ್ತೈತಿ. Option number A sulphide, option number B paracetamol, option number C fluoride, option number D thiocyanate. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಡಿ ಥಯೋಸಲೇಟ್ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 34ನ್ನು ನೋಡ್ತಾ ಹೋಗೋಣ ಗೆಳೆಯರೆ. ಪ್ರಶ್ನೆ ನಂಬರ್ 34, ಮಾತೃಭಾಷೆ ಬೋಧನಾ ಮಾಧ್ಯಮವಾಗಿರಬೇಕು ಈ ನಿರ್ಣಯದಿಂದ ಅಂಗೀಕೃತವಾಯಿತು. ಅಂದ್ರೆ ಯಾವ ನಿರ್ಣಯದಿಂದ ಮಾತೃಭಾಷೆ ಅನ್ನುವಂಥದ್ದು ಬೋಧನಾ ಮಾಧ್ಯಮವಾಗಿರ್ಬೇಕನ್ನುವಂಥದ್ದು ಇದರ ಒಂದು ಪ್ರಶ್ನೆ ಆಗಿರ್ತೈತಿ. ಸೊ ಆಪ್ಷನ್ಗಳನ್ನ ನೋಡ್ತಾ ಹೋಗೋಣ. Option number A Wood's dispatch, option number B Wardha stream, option number C Hartog ಸಮಿತಿ, ಆಪ್ಷನ್ ನಂಬರ್ ಡಿ ಮೆಕಾಲೆ ನಿಮಿಷ್. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ನಂಬರ್ ಬಿ ವಾರ್ಧಾ ಸ್ಟ್ರೀಮ್ ಅನ್ನುವಂಥದ್ದು ಇದಕ್ಕೆ ಒಂದು ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಂಬರ್ 35, ಒಬ್ಬ ಸಂಶೋಧಕನು ಸಾಮಾನ್ಯವಾಗಿ ಮಾಡುವುದನ್ನು ಅಥವಾ ನಿರೀಕ್ಷಿಸಲಾಗುತ್ತದೆ. ಇದಕ್ಕೆ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಆಪ್ಷನ್ ನಂಬರ್ 1 ಅಥವಾ ಆಪ್ಷನ್ ನಂಬರ್ ಎ ಒಂದು ಕ್ಷೇತ್ರದಲ್ಲಿ ಅಸ್ತಿತ್ವದಲ್ಲಿರುವ ಸಾಹಿತ್ಯದ ಅಧ್ಯಯನ, ಆಪ್ಷನ್ ನಂಬರ್ ಬಿ ಹೊಸ ತತ್ವಗಳನ್ನು ಅಥವಾ ಸಿದ್ಧಾಂತಗಳನ್ನು ಹುಟ್ಟಿಸುವುದು ಮತ್ತು ಊರ್ಜಿತಗೊಳಿಸುವುದು, ಆಪ್ಷನ್ ನಂಬರ್ ಸಿ ಇತರರು ನೀಡಿದ ಅಭಿಪ್ರಾಯಗಳನ್ನು ಸಂಶ್ಲೇಷಿಸುವುದು, ಆಪ್ಷನ್ ನಂಬರ್ ಡಿ ಒಂದು ಅಧ್ಯಯನದ ಫಲಿತಾಂಶವನ್ನು ಮೌಲ್ಯಮಾಪನ ಮಾಡುವುದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಬಿ ಮತ್ತು ಸಿ ಎಂಬ ಉತ್ತರಗಳು ಸರಿಯಾಗಿರ್ತೈತಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 36ನ್ನ ನೋಡ್ತಾ ಹೋಗೋಣ. ಪ್ರಶ್ನೆ ನಂಬರ್ 36, ಶ್ರೇಣೀಕೃತ ಸ್ಯಾಂಪ್ಲಿಂಗ್ ಅನ್ನು ಯಾವಾಗ ಅಂಗೀಕರಿಸಲಾಗುತ್ತದೆ? ಇದನ್ನು ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ ಗೆಳೆಯರೆ. ಆಪ್ಷನ್ ನಂಬರ್ ಎ ವಿಶ್ವವು ಸಮರೂಪದಲ್ಲಿದ್ದಾಗ, ಆಪ್ಷನ್ ನಂಬರ್ ಬಿ ವಿಶ್ವವು ವಿಜಾತೀಯದಲ್ಲಿದ್ದಾಗ, ಆಪ್ಷನ್ ನಂಬರ್ ಸಿ ಆಯ್ದ ಗುಂಪುಗಳ ಅಧ್ಯಯನ ಅಗತ್ಯವಾದಾಗ, ಆಪ್ಷನ್ ನಂಬರ್ ಡಿ ವಿಶ್ವದ ಬಗ್ಗೆ ದತ್ತಾಂಶ ಅಥವಾ ಮಾಹಿತಿ ಲಭ್ಯವಿಲ್ಲದವಾದಾಗ. ಇದಕ್ಕೆ ಸರಿಯಾಗಿರುವ ಒಂದು ಉತ್ತರ ಆಪ್ಷನ್ ನಂಬರ್ ಬಿ ವಿಶ್ವವು ವಿಜಾತೀಯದಲ್ಲಿದ್ದಾಗ ಶ್ರೇಣೀಕೃತ ಸ್ಯಾಂಪ್ಲಿಂಗ್ ಅನ್ನು ಅಂಗೀಕರಿಸಲಾಗ್ತೈತಿ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 37, 37, ದತ್ತಾಂಶಗಳ ಸಂಗ್ರಹ ಮತ್ತು ಸಂಸ್ಕರಣೆಗೆ ಒಂದು ಫಲಿತಾಂಶದ ಅರ್ಥ ವಿವರಣೆ, ಎರಡನೇ ಸಮಸ್ಯೆ ಗುರುತಿಸುವಿಕೆ, ಮತ್ತೆ ಮೂರನೇದು ಸಾರ್ವತ್ರೀಕರಣಕ್ಕೆ ತಲುಪುವುದಕ್ಕೆ, ನಾಲ್ಕನೇದು ವರದಿ ತಯಾರಿಕೆಗೆ, ಐದನೇದು ಮತ್ತು ಆಧಾರ ಕಲ್ಪನೆಗೆ ರೂಪಿಸುವುದಕ್ಕೆ 6 ಸಂಕೇತ ಕೊಟ್ಟಾಗ ಸಂಕೇತ ಸಂಖ್ಯೆಗಳಲ್ಲಿನ ವಿವರಣಾತ್ಮಕ ಸಂಶೋಧನೆಯ ಸರಿಯಾದ ಹಂತಗಳ ಸರಣಿ ಅನುಕ್ರಮ ಯಾವುದು ಅಂತೇಳಿ ಒಂದು ಪ್ರಶ್ನೆ ಆಗಿರ್ತೈತಿ.
Option number A 6 3 1 2 4 5, option number B 6 3 1 5 2 4, option number C 3 6 1 5 2 4, option number D 3 6 1 2 4 5. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಡಿ 3 6 1 2 4 5 ಎನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 38 ನೋಡ್ತಾ ಹೋಗೋಣ ಗೆಳೆಯರೆ. ಪ್ರಶ್ನೆ ನಂಬರ್ 38, ಮಾನಸಿಕ ವಿಚಲನೆಗೆ ಒಂದು ವ್ಯಾಪ್ತಿಗೆ 2 ಕ್ವಾರ್ಟೈಲ್ ವಿಚಲನೆಗೆ 3 ಸರಾಸರಿ ವಿಚಲನೆಗೆ 4 ಸಂಕೇತ ಕೊಟ್ಟಾಗ ವ್ಯತ್ಯಾಸನೀಯತೆಯ ಅಳತೆಗಳನ್ನು ಸಂಕೇತ ಸಂಖ್ಯೆ ಉಪಯೋಗಿಸಿ ಸರಣಿಯಲ್ಲಿ ಕ್ರಮ ಅಥವಾ ಕ್ರಮಾನುಗತವಾಗಿ ಜೋಡಿಸಿ ಅಂತೇಳಿ ಪ್ರಶ್ನೆ ಆಗಿರ್ತೈತಿ. ಸೊ ಈ ಪ್ರಶ್ನೆಗೆ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ. Option number A 2 4 3 1, option number B 2 3 4 1, option number C 4 3 2 1, option number D 4 2 3 1. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಎ 2 4 3 ಎನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 39 ನೋಡ್ತಾ ಹೋಗೋಣ ಗೆಳೆಯರೆ. ಪ್ರಶ್ನೆ ನಂಬರ್ 39, ಸಂಶೋಧಕನು ಮೂಲ ವಿಷಯದ ಅಥವಾ ಮೂಲ ದ್ರವ್ಯದ ಅಧಿಕೃತತೆ ಮತ್ತು ಸಚಾಲತನದ ತನಿಖೆ ನಡೆಸಿದಾಗ ಅದನ್ನು ಏನಂತೇಳಿ ಕರೀತಾರೆ ಅನ್ನುವಂಥದ್ದು ಇದು ಪ್ರಶ್ನೆ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ ಗೆಳೆಯರೆ. ಆಪ್ಷನ್ ನಂಬರ್ ಎ ಆಂತರಿಕ ವಿಮರ್ಶೆ, ಆಪ್ಷನ್ ನಂಬರ್ ಬಿ ಬಾಹ್ಯ ವಿಮರ್ಶೆ, ಆಪ್ಷನ್ ನಂಬರ್ ಸಿ ಆಂತರಿಕ ಮತ್ತು ಬಾಹ್ಯ ವಿಮರ್ಶೆ, ಆಪ್ಷನ್ ನಂಬರ್ ಡಿ ಮೇಲನೆ ಯಾವುದೂ ಅಲ್ಲ ಎನ್ನುವಂಥದ್ದು ಇದು ಒಂದು ಆಪ್ಷನ್ಗಳಾಗಿರ್ತೈತಿ. ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಪ್ಷನ್ ನಂಬರ್ ಸಿ ಆಂತರಿಕ ಮತ್ತು ಬಾಹ್ಯ ವಿಮರ್ಶೆ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿರ್ತೈತಿ. ಇದೀವಿ ಇಷ್ಟು ಹೇಳಿ ಈ ಒಂದು ಕ್ಲಾಸನ್ನು ಇಲ್ಲೇ ಮುಗಿಸೋಣ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅನ್ನುವಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.